ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಇವತ್ತೆಲ್ಲ ನಾನು ಏನೇನು ಒಡವೆ ಕಲೆಕ್ಷನ್ನ ತೊಗೊಂಬಂದಿದ್ದೀನಿ ಅಂತ ನಾನು ನಿಮ್ಮ ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ವಿಡಿಯೋನ ಕೊನೆಯವರೆಗೂ ನೋಡಿ. ನಿಮಗೋಸ್ಕರ ಹೊಸ ಹೊಸ ಮಾಂಗಲ್ಯ ಚೈನ್ ಡಿಸೈನ್ಸ್ ಆಗಿರ್ಬೋದು, ಇಯರಿಂಗ್ಸ್ ಡಿಸೈನ್ಸ್, ಕೊಳ್ ಚೈನ್, ತುಂಬಾ ವೆರೈಟಿ ಡಿಸೈನ್ಸ್ ತೊಗೊಂಬಂದಿದ್ದೀನಿ. ಹಾಗಾದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ಪ್ರತಿಯೊಂದು ನೀವು ವಿಡಿಯೋನ ಅಬ್ಸರ್ವ್ ಮಾಡಲೇಬೇಕು ಅಂತ ಹೇಳ್ತಾ ಇದ್ದೀನಿ. ಸೊ ನೀವು ನೋಡ್ತಾ ಇರ್ಬೋದು ಸ್ಕ್ರೀನ್ ಮೇಲೆ ತುಂಬ ಅಟ್ರಾಕ್ಟಿವ್ ಇರುವಂಥ ಕಲೆಕ್ಷನ್, ತುಂಬ ಕಡಿಮೆ ಗ್ರಾಮ್ಗೆ ಈಗ ಮಾರ್ಕೆಟ್ಟಿಗೆ ಲಗ್ಗೆ ಇಟ್ಟಿರುವಂತಹ ಹೊಸ ಹೊಸ ಒಡವೆಗಳನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಅದರಲ್ಲೂ ಲೈಟ್ ವೆಯ್ಟ್ ಆಗಿರ್ಬೋದು, ತುಂಬ ಕಡಿಮೆ ಗ್ರಾಮಲ್ಲಿ, ಸೊ ತುಂಬ ಲೈಟ್ ವೆಯ್ಟಲ್ಲಿ ಮಾಡಿರುವಂಥ ಹೊಸ ಹೊಸ ಇಯರಿಂಗ್ಸು, ಮಾಂಗಲ್ಯ ಚೈನ್ಸು, ಬ್ಯಾಂಗಲ್ಸು, ರಿಂಗು ಎಲ್ಲನೂ ನೋಡ್ಬೋದು. ಹಾಗಾದರೆ ನೋಡೋಣ. ಸೊ
ಹಾಯ್ ಫ್ರೆಂಡ್ಸ್, ಪಾಂಡವ ಚಾನಲ್ಗೆ ನಮಸ್ಕಾರ. ತುಂಬಾ ಸಪೋರ್ಟ್ ಮಾಡಿದ್ದೀರಾ, ಇದೇ ಥರ ಸಪೋರ್ಟ್ ಮಾಡ್ತೀನಿ. ಇವತ್ತು 50,000 ಫಾಲೋವರ್ಸ್ ಆದರು. ಯಾರೋ ಒಬ್ರು ಕಮೆಂಟ್ ಹಾಕಿದ್ರು, 50,000 ಫಾಲೋವರ್ಸ್ ಆಗಿದ್ದಾರೆ, ಏನು ಗಿಫ್ಟ್ ಕೊಡ್ತೀರಾ ಅಂತೇಳಿ. ಅದಕ್ಕೋಸ್ಕರ 50% ವೆಸ್ಟೇಜಲ್ಲಿ ಡಿಸ್ಕೌಂಟ್ ಕೊಡ್ತಾ ಇದ್ದೀನಿ, ಒಂದು ಸರಕ್ಕೆ ಮಾತ್ರ.
ಹಾಗಾದರೆ ಬನ್ನಿ ಫ್ರೆಂಡ್ಸ್, ಒಂದಾತನೊಂದು ನಾವು ನೋಡ್ಕೊಂಬರೋಣ. ನಾನು ತೋರಿಸ್ತಾ ಇರುವಂತಹ ಈ ಒಂದು ನೆಕ್ಲೆಸ್ ಬಂದು 6 ಗ್ರಾಮ್ಗೆ ಸಿಗ್ತಾ ಇದೆ ಫ್ರೆಂಡ್ಸ್. panduranga jewellers ಅವ್ರ ಕಡೆಯಿಂದ ಹೊಸದಾಗಿ ಆಫರ್ ಬಂದಿದೆ ಅಂತಲೇ ಹೇಳೋಕ್ಕೆ ಸಾಧ್ಯವೇ ಇಲ್ಲ ಅಂತಲೇ ಹೇಳ್ತಾ ಇದ್ದೀನಿ. 6.9 ಗ್ರಾಮ್ಗೆ ಎಷ್ಟು ಮುದ್ದಾಗಿರುವಂಥ ನೆಕ್ಲೆಸ್ ಕಲೆಕ್ಷನ್ ನಿಮಗೆ ಸಿಗ್ತಾ ಇದೆ. ನೀವು ನೋಡ್ಬೋದು, 6 ಗ್ರಾಮ್ಗೆಲ್ಲ ಈ ರೀತಿ ನೆಕ್ಲೆಸ್ ಸಿಗುತ್ತಾ ಅಂತ ನೋಡಿ ನಾನು ತೋರಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ಪ್ರೂಫ್ ಆಗಿ ನಿಮಗೆ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಹಾಗೆ ಬನ್ನಿ, ನಾನು ತೋರಿಸ್ತಾ ಇರುವಂಥ ಇಯರಿಂಗ್ಸ್ ಬಂದು 5 ಗ್ರಾಮ್ಗೆ ಸಿಗ್ತಾ ಇದೆ. ನಿಮಗೇನಾದರೂ ಈ ಇಯರಿಂಗ್ಸ್ನ ನೀವು ತೊಗೊಬೇಕು ಅಂತಿದ್ರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ನೀವೇನಾದರೂ ಕರೆ ಮಾಡಿದ್ರೆ ಫುಲ್ ಡೀಟೇಲ್ಸ ನಾವೆಲ್ಲ ನಿಮಗೆ ತಿಳಿಸ್ಕೊಡ್ತೀವಿ. ಮತ್ತು 5 ಗ್ರಾಮ್ ಆಗಿರ್ಬೋದು, 6 ಗ್ರಾಮ್ಗಾಗಿರ್ಬೋದು, ಈ ರೀತಿಯ ಒಂದು ಆ್ಯಂಗಿಸ್, ಆ್ಯಂಟಿಕ್ ಆ್ಯಂಗಿಸ್ನ ನೀವು ಮಾಡಿಸ್ಕೊಬೇಕು ಅಂತ ಇದ್ದರೆ ಸೌಜನ್ಯ ಜ್ಯುವೆಲರ್ಸ್ ಶಾಪಲ್ಲಿ ನೀವು ಸಂಪರ್ಕಿಸಬೇಕಾಗಿದೆ. ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು, ಹೊಸ ಕಲೆಕ್ಷನ್ನು. ಹಾಗಾದರೆ ಮತ್ತೊಂದು ಡಿಸೈನ್ಸು ನೀವು ನೋಡ್ತಾ ಇರ್ಬೋದು. ಸೊ ಈಗ ಒಡವೆಯಲ್ಲಿ ತೊಗೊಳ್ಳೋದು ತುಂಬಾ ಕಷ್ಟ. ಹಾಗೆ 1 ಗ್ರಾಮಲ್ಲಿ ಸಿಗುವಂತಹ ಒಂದೇ ಒಂದು ಇಯರಿಂಗ್ಸ್ನ ನಾನು ತೊಗೊಂಬಂದಿದ್ದೀನಿ. ಒಂದು ಜೊತೆ ಇಯರಿಂಗ್ಸು ತುಂಬ ಚೆನ್ನಾಗಿದೆ, ಇಷ್ಟ ಆಗುತ್ತೆ ಅಂದ್ಕೊತೀನಿ. ಬನ್ನಿ ಫ್ರೆಂಡ್ಸ್, ನಾನು ನಿಮಗೆ ಇದು ಒಂದು ಹೊಸ್ದಾಗಿ ಆಫರ್ ಅಂತಲೇ ಹೇಳ್ಬೋದು. panduranga jewellers ಅವ್ರ ಕಡೆಯಿಂದ ಅವರು ಹೇಳ್ತಾ ಇದ್ದಾರೆ 6 ಗ್ರಾಮ್ಗೆ ನಾನು ಮಾಂಗಲ್ಯ ಚೈನ್ ಮಾಡಿಕೊಡ್ತೀನಿ. ಸೊ ಕೆಲವರು ಫೇಕ್ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದರೆ ಅವ್ರಿಗೋಸ್ಕರ ನಾನು ಪ್ರೂಫ್ ಸಮೇತವಾಗಿ 6 ಗ್ರಾಮ್ಗೆಲ್ಲ ಯಾವ ರೀತಿ ಮಾಂಗಲ್ಯ ಚೈನ್ ಮಾಡಿದ್ದೀನಿ ಅಂದ್ಬಿಟ್ಟು ಅವರು ಬ್ರೀಫಾಗಿ ಹೇಳ್ತಾ ಇದ್ದಾರೆ. ನೀವು ನೋಡ್ಬೋದು, 6 ಗ್ರಾಮ್ಗೆಲ್ಲ ಈ ನೆಕ್ಗೆ ಆಗುತ್ತಾ ಅಂತ ಕೆಲವರು ಡೌಟ್ ಪಡ್ತಾರೆ. ಇಲ್ಲ, ಅವರು ಅದಕ್ಕೋಸ್ಕರ 6 ಗ್ರಾಮ್ಗೆ ಯಾವ ರೀತಿ ಆಗುತ್ತೆ ಅಂದ್ಬಿಟ್ಟು ಅದರಲ್ಲಿ ತೋರಿಸ್ತಾ ಇದ್ದಾರೆ. ಹಾಗೆ 5 ಗ್ರಾಮ್ಗೂ ಸಹ ಕೊಳ್ ಚೈನ್ ಸಿಗಲ್ಲ ಅಂತ ಹೇಳ್ತಾ ಇರ್ತಾರೆ. ನಾವು ಹಂಗೆಲ್ಲ ತಿಳ್ಕೊಳ್ಳೋಕ್ಕೆ ಹೋಗ್ಬಾರ್ದು. 5 ಗ್ರಾಮ್ಗಿಂತ 8 ಗ್ರಾಮ್ ಎಲ್ಲ ತುಂಬ ಮುದ್ದಾಗಿರುವಂತಹ ಕೊಳ್ ಚೈನ್ ಡಿಸೈನ್ಸ್ಗಳನ್ನ ತೊಗೊಂಬರ್ತಾ ಇದ್ದಾರೆ. ಯಾಕಂದರೆ ಒಡವೆ ಅಂಗಡಿಯಲ್ಲಿ ತುಂಬ ವೆರೈಟಿ ಕಲೆಕ್ಷನ್ ಬರ್ತಾ ಇದೆ ಅಂತಲೇ ಹೇಳ್ಬೋದು. ನೀವು ನೋಡ್ಬೋದು, ನಾನು ತೋರಿಸ್ತಾ ಇರುವಂತಹ ಒಂದು ಕೊಳ್ ಚೈನ್ ಬಂದು 5 ಗ್ರಾಮ್ಗೆ ಸಿಗ್ತಾ ಇದೆ ಫ್ರೆಂಡ್ಸ್. ನಿಮಗೇನಾದರೂ ಈ ರೀತಿಯ ಕೊಳ್ ಚೈನ್ ಮಾಡಿಸ್ಕೊಬೇಕು ಅಂದರೆ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿ ಅಂತಲೇ ಹೇಳ್ತೀನಿ. ಹಾಗೆ ಮತ್ತೊಂದು ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು. ಈ ಒಂದು ಕಲೆಕ್ಷನ್ನು ನಾನು ನಿಮ್ಗೆ ತಿಳಿಸ್ಲೇಬೇಕು. 6 ಗ್ರಾಮ್ಗೆ ಮಾಂಗಲ್ಯ ಚೈನು ನಾವು ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೇಮ್ ಪಾಂಡುರಂಗ ಜುವೆಲರ್ಸ್ ಅವ್ರ ಕಡೆಯಿಂದನೇ. ಅವರು ಪ್ರೂಫ್ ತೋರ್ಸೋಕ್ಕೋಸ್ಕರ ನಮ್ಮ ಜನಗಳಿಗೆ, ಯಾಕಂದರೆ ನಾವು ಫೇಕ್ ಮಾಡ್ತೀವಿ ಅಂತ ಎಷ್ಟೋ ಜನ ಫೇಕ್ ಮಾಡ್ತಾ ಇದ್ದಾರೆ. ವೀವರ್ಸ್ಗೋಸ್ಕರ ತುಂಬ ಫೇಕ್ ವಿಡಿಯೋನ ನೀವು ಮಾಡ್ತಾ ಇದ್ದೀರಾ ಅಂತ ಕೇಳಿದ ಕಾರಣಕ್ಕೆ ಅವರು ಪ್ರೂಫ್ ಸಮೇತವಾಗಿ ವೆಯ್ಟು ಸಹ ಹಾಕ್ಬಿಟ್ಟು ತೋರಿಸ್ತಾ ಇದ್ದಾರೆ. 6 ಗ್ರಾಮ್ಗೆ ಇಷ್ಟು ಮುದ್ದಾಗಿರುವಂತಹ ಅಂಜಲಿಯ ಕಟಿಂಗ್ ಡಿಸೈನ್ಸ್ ಮಾಂಗಲ್ಯ ಚೈನ್ಸು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದ್ಬಿಟ್ಟು ಅವ್ರು ತೋರಿಸ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ನಿಮಗೇನಾದರೂ 6 ಗ್ರಾಮ್ಗೆ ಮಾಂಗಲ್ಯ ಚೈನ್ ಮಾಡಿಸ್ಕೊಬೇಕು ಅಂದರೆ ನಾನು ಸ್ಕ್ರೀನ್ ಮೇಲೆ ವಾಟ್ಸಪ್ ನಂಬರ್ ಸಹ ಮೆನ್ಷನ್ ಮಾಡಿದ್ದೀನಿ. ಆ ನಂಬರ್ಗೆ ನೀವೇನಾದರೂ ವಾಟ್ಸಪ್ ಮಾಡಿದ್ರೆ ಸೊ ನಿಮಗೆ ಫುಲ್ ಡೀಟೇಲ್ಸು ಪಾಂಡುರಂಗ ಜುವೆಲರ್ಸ್ ಅವ್ರ ಕಡೆಯಿಂದ ಎಲ್ಲ ಫುಲ್ ಡೀಟೇಲ್ಸ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಮತ್ತೊಂದು ಡಿಸೈನ್ಸು, ಇದು ಸಹ ಮಾಂಗಲ್ಯ ಚೈನ್ ಡಿಸೈನ್ಸು, ಇದು ಸಹ ಅವರೇ ಮೆನ್ಷನ್ ಮಾಡಿದ್ದಾರೆ ಫ್ರೆಂಡ್ಸ್. ಕೇವಲ 8 ಗ್ರಾಮ್ಗೆ ಮಾಂಗಲ್ಯ ಚೈನು, ಸೊ ಎರಡೆಳೆ ಮಾಂಗಲ್ಯ ಚೈನ್ ಥರ ಸಿಗ್ತಾ ಇದೆ. ಸೊ ನೀವು ನೋಡ್ಬೋದು, ಕರಿಮಣಿ ಸಹ ಮಧ್ಯದಲ್ಲಿ ಬಂದಿದೆ. ತುಂಬ ಮುದ್ದಾಗಿರುವಂಥ ಕಲೆಕ್ಷನ್ ಅಂತ ಹೇಳ್ತಾ ಇದ್ದಾರೆ. ಸೊ ವಿತ್ ತಾಲಿನೂ ಸೇರಿಸಿ ಅವರು ಹೇಳ್ತಾ ಇದ್ದಾರೆ 8 ಗ್ರಾಮ್ಗೆ ಈ ಒಂದು ಮಾಂಗಲ್ಯ ಚೈನ್ ಸಿಗುತ್ತೆ ಅಂತ. ಎಷ್ಟು ಚೆನ್ನಾಗಿದೆ ಅಂದರೆ ನೀವು ನೋಡ್ತಾ ಇರ್ಬೋದು, ಈ ಹೊಸ್ದಾಗ ಸಹ ಬಂದಿದೆ ಈ ಒಂದು ಕಲೆಕ್ಷನ್ ಅಂತಲೇ ಹೇಳ್ಬೋದು. ಮುದ್ದಾಗಿರುವಂತಹ ಈ ಒಂದು ಮಾಂಗಲ್ಯ ಚೈನು ನೀವು ಮಾಡಿಸ್ಕೊಂಡೇ ಮಾಡಿಸ್ಕೊತೀರಾ ಅಂದ್ಕೊತೀನಿ. ಯಾಕಂದರೆ 8 ಗ್ರಾಮ್ಗೆಲ್ಲ ಇಷ್ಟು ಅಟ್ರಾಕ್ಟಿವ್ ಆಗಿರುವಂತಹ ಮಾಂಗಲ್ಯ ಸಿಗುತ್ತೆ ಅಂದರೆ ನೀವು ಈ ಕೂಡಲೇ ಪಾಂಡುರಂಗ ಜ್ಯುವೆಲರ್ಸ್ ಅವ್ರನ್ನ ನೀವು ಭೇಟಿ ಮಾಡಬೇಕು ಅಂತಲೇ ಹೇಳ್ತಾ ಇದ್ದೀನಿ. ಸೊ ನಾನು ನೀವೇನಾದರೂ ಆನ್ಲೈನಲ್ಲಿ ಆರ್ಡ್ರು ಮಾಡಬೇಕು ಅಂದರೆ ಸೊ ನಾನು ಫುಲ್ಲು ಎಲ್ಲ ಒಂದು ಡೀಟೇಲ್ಸ್ನ ನಾನು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ಸೊ ಅವ್ರ ನಂಬರು ಸಹ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ನಂಬರ್ ಆಗಿರ್ಬೋದು, ವಾಟ್ಸಪ್ ನಂಬರು ಎಲ್ಲನೂ ಸಹ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ನಿಮಗೇನಾದರೂ ಈ ಡಿಸೈನ್ ಇಷ್ಟ ಆದರೆ ಶೇರ್ ಚಾಟ್ ಮಾಡಿ ಹೊಡ್ಕೊಳ್ಳಿ. ಹಾಗೆ ಗ್ಯಾಲರಿಲಿ ಈ ಒಂದು ಫೋಟೋನ ಸೇವ್ ಮಾಡ್ಕೊಂಡಿರ್ರಿ. ಮತ್ತು ನಂಬರ್ನ ನೀವು ಸೇವ್ ಮಾಡಿ ಇಮಿಡಿಯೇಟ್ ನೀವು ಕರೆ ಮಾಡಿದ್ರೆ ಪಾಂಡುರಂಗ ಜ್ಯುವೆಲರ್ಸ್ ಅವರು ಫುಲ್ ಡೀಟೇಲ್ಸ್ನ ಹೇಳ್ತಾರೆ ಅಂತಲೇ ಹೇಳ್ಬೋದು. ಸೊ ವಿತ್ ತಾಲಿ ಸರ ಸೇರಿಸಿ 8 ಗ್ರಾಮ್ಗೆ ಈ ಒಂದು ಮಾಂಗಲ್ಯ ಚೈನ್ ಮಾಡಿಕೊಡ್ತೀವಿ ಅಂತ ಅವರು ರೆಡಿಯಾಗಿದ್ದಾರೆ. ನೀವೇ ಯಾರೆಲ್ಲ ಮಾಂಗಲ್ಯ ಚೈನ್ ಮಾಡಿಸ್ಕೊಬೇಕು ಅಂತ ನೀವು ವೆಯ್ಟ್ ಮಾಡ್ತಾ ಇದ್ದರೆ ಈ ಕೂಡಲೇ ನೀವು ಪಾಂಡುರಂಗ ಜ್ಯುವೆಲರ್ಸ್ ಅವ್ರನ್ನ ಭೇಟಿ ಮಾಡಿ ಅಂತಲೇ ಹೇಳ್ತಾ ಇದ್ದೀನಿ. ತುಂಬ ಮುದ್ದಾಗಿರುವಂತಹ ಈ ಒಂದು ಮಾಂಗಲ್ಯ ಚೈನ್ ಡಿಸೈನ್ಸು ನಿಮಗೆ ಇಷ್ಟ ಆಗುತ್ತೆ ಅಂತಲೇ ಹೇಳ್ತಾ ಇದ್ದೀನಿ. ಅಟ್ರಾಕ್ಟಿವ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಹೊಸ್ದಾಗಿ ಬಂದಿರುವಂಥ ಈ ಒಂದು ಡಿಸೈನ್ಸು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಕೇವಲ ಜಸ್ಟ್ 8 ಗ್ರಾಮ್ಸ್ ವಿತ್ ಟಾಲಿ ಸರ ಸೇರಿಸಿ ಅಂತ ಹೇಳ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ತಾ ಇದ್ದಾರೆ. ಆಲ್ಮೋಸ್ಟ್ ತೊಗೊಂಡು ಮಾಡಿಸ್ಕೊಂಡಿರುವಂಥವ್ರು ಎಲ್ಲರೂ ಸಹ ಒಳ್ಳೆ ಒಂದು ಒಪಿನಿಯನ್ನೇ ಹೇಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಹಾಗೆ ಬನ್ನಿ ಮತ್ತೊಂದು ಕಲೆಕ್ಷನ್ ತೊಗೊಂಬಂದೆ. ಈ ಒಂದು ರಿಂಗ್ ಬೆಲೆ ಬಂದು ಸೊ ಅವ್ರಿಗೆ ತೋರಿಸ್ತಾ ಇದ್ದಾರೆ, ಕಡಿಮೆ ಬೆಲೆಯಲ್ಲಿ ನಾವು ಸವಾಲಾಗ್ತಾ ಇದ್ದೀವಿ ಅಂತ ಹೇಳಿದ್ರೆ, ಯಾಕಂದರೆ 1.5 ಗ್ರಾಮ್ಗೆಲ್ಲ ಈ ರೀತಿ ಒಂದು ರಿಂಗ್ ಮಾಡ್ಕೊಡ್ತೀವಿ ಅಂತ ಹೇಳಿ ತೋರಿಸ್ತಾ ಇದ್ದಾರೆ. ಸೊ ಸ್ಕ್ರೀನ್ ಮೇಲೆ ನಂಬರ್ ಬಂದಿದೆ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿದ್ರೆ ಸೊ ಎಲ್ಲ ಫುಲ್ ಡೀಟೇಲ್ಸ್ ಹೇಳ್ತಾರೆ ಅಂತಲೇ ಹೇಳ್ತೀನಿ. ಹಾಗೆ ನಾನು ಕಡೆದಾಗಿ ಬಂದಿರೋದು ಈ ಒಂದು ಚಾಂದ್ಬಾಲಿ ಜುಮ್ಕಿ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ತುಂಬ ಅಟ್ರಾಕ್ಟಿವ್ ಆಗಿರುವಂಥ ಈ ಚಾಂದ್ಬಾಲಿ ಜುಮ್ಕಿ ಇಯರಿಂಗ್ಸ್ನ ನೀವು ಹೊಸದಾಗಿ ಕಲೆಕ್ಷನ್ ಮಾಡ್ಕೊಬೇಕು ಅಂತಲೇ ಹೇಳ್ತಾ ಇದ್ದೀನಿ. ಯಾಕಂದರೆ ಈ ಒಂದು ಇಯರಿಂಗ್ಸು ಆಲ್ಮೋಸ್ಟ್ ಈಗ ಆ್ಯಂಟಿಕ್ ಜುಮ್ಕಿ ಥರನೇ ಇದು ಫುಲ್ ಟ್ರೆಂಡಿಂಗ್ ಆಗಿ ಮುಂದುವರಿತಾ ಇದೆ. ಸೊ ನೀವು ಎಷ್ಟು ಗ್ರಾಮ್ಗೆ ನಿಮಗೆ ಮಾಡಿಸ್ಕೊಬೇಕು ಅಂತ ನೀವು ಅಂದ್ಕೊಂಡಿರ್ತೀರ, 6 ಗ್ರಾಮಿಂದನೂ ಸ್ಟಾರ್ಟ್ ಆಗ್ತಾ ಇದೆ ಈ ಒಂದು ಇಯರಿಂಗ್ಸು. ನೀವು ನೋಡ್ಬೋದು, ಸ್ಟೆಪ್ ಮೇಲೆ ಸ್ಟೆಪ್ಪು, ಸ್ಟೆಪ್ ಮೇಲೆ ಸ್ಟೆಪ್ಪು ಸಿಗ್ತಾ ಇರೋದೇ ಈ ಒಂದು ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ಇಷ್ಟ ಆದರೆ ಒಂದು ಸ್ಕ್ರೀನ್ಶಾಟ್ ಹೊಡ್ಕೊಳ್ಳಿ, ಫೋಟೋ ತಗೊಳ್ಳಿ, ಕರೆ ಮಾಡಿ ಅಂತಲೇ ಹೇಳ್ತೀನಿ. ಹಾಗೆ ಬನ್ನಿ, ನಾನು ಬ್ಯಾಂಗಲ್ಸ್ ಡಿಸೈನ್ಸ್ ತೊಗೊಂಬಂದೆ. ಈ ಒಂದು 4 ರೀತಿಯ ಬ್ಯಾಂಗಲ್ಸ್ ಡಿಸೈನ್ಸಲ್ಲಿ ನಿಮಗೆ ಯಾವ ಬ್ಯಾಂಗಲ್ಸ್ ಡಿಸೈನ್ಸ್ ಇಷ್ಟ ಆದರೆ ನನಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ.